ಮೊದಲಿಗೆ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ಇವತ್ತಿನ ದಿವಸ ಎಂಟುನೂರದ ತೊಂಬತ್ತೊಂದನೆಯ ಜಯಂತ್ಯೋತ್ಸವ, ಗೋವಾ ರಾಜ್ಯದಲ್ಲಿ ಹದಿನೈದನೇ ಉತ್ಸವ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿದಂಥ ಶ್ರೀ ಶಿವಶರಣ ಹಡಪದ ಅಪ್ಪನ ಸಮಾಜದ ಬಂಧು ಬಾಂಧವರಿಗೆ ತುಂಬಾ ಧನ್ಯವಾದಗಳು. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ಮಾನ್ಯರಿಗೂ ಕೂಡ ಈ ಹದಿನೈದನೆಯ ಉತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಪ್ಪಣ್ಣ ಸಮಾಜದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಆಯೋಜನೆ ಮಾಡಿದಂಥ ನಮ್ಮ ಅಧ್ಯಕ್ಷರು ಮಹೇಶ್ ಬಳಬಟ್ಟಿ ಹಾಗೂ ಅವರ ಸಂಗಡಿಗರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ವರ್ಷಕ್ಕಿಂತ ವರ್ಷ ಈ ವರ್ಷ ಬಹಳ ಅದ್ಭುತವಾದ ಆಯೋಜನೆ ಮಾಡಿದ್ದಾರೆ. ಇನ್ನೊಂದು ನೆನಪಿಗೆ ಬರ್ತೈತಿ, ಅವರು ಮಹೇಶ್ ಅನ್ನೋರು ಒಂದು ಈ ಮಠಕ್ಕಾಗಿ ಬಹಳಷ್ಟು ಶ್ರಮ ಪಟ್ಟಂತ ವ್ಯಕ್ತಿ, ಅದು ತಮಗೂ ತಿಳಿದ ವಿಚಾರ. ಯಾಕಪ್ಪ ಅಂದ್ರ ವೆರ್ನಾದಲ್ಲಿ ಒಂದು ಸಂಸ್ಥಾನ ಈ ಮಠವನ್ನು ಆಯೋಜನೆ ಮಾಡ್ಬೇಕಂತಂದು ಬಹಳಷ್ಟು ಶ್ರಮಪಟ್ಟು ಆ ಜಾಗವನ್ನು ನಿರ್ಮಾಣ ಮಾಡ್ಲಿಕ್ಕೆ ಶ್ರಮಪಟ್ಟಂತ ಈ ಎಲ್ಲ ಪೂರ ತಂಡಿಗೆ ಕೂಡ ತುಂಬಾ ಧನ್ಯವಾದಗಳು. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇಲ್ಲಿ ಕರೆಸಿ ಒಂದು ಸನ್ಮಾನ ಕಾರ್ಯಕ್ರಮ ಆಗಲಿ, ಒಂದು ಮಾನ, ಒಂದು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮ ಉದ್ದೇಶವಾಗಿ ನನಗೆ ಎರಡು ಮಾತು ಮಾತಾಡ್ಲಿಕ್ಕೆ ಕೊಟ್ಟಂತ ಅಪ್ಪಣ್ಣ ಸಮಾಜದ ಎಲ್ಲ ಬಂಧು ಬಾಂಧವರಿಗೆ.